ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕೆಂಪು ಎಳ್ಳರಬಿ ಸೊಪ್ಪು ಅಂತಾರಲ್ಲ, ಅದ್ರದ್ದು ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಕೆಂಪು ಎಳ್ಳರಬಿ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಡ್ಬೇಕು. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈಗ ನಾವು ಈ ಕೆಂಪು ಎಳ್ಳರಬಿ ಸೊಪ್ಪಿನ ಪಲ್ಯನ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕೆಂಪು ಎಳ್ಳರಬಿ ಸೊಪ್ಪು ಆಮೇಲೆ ಹಸಿರುದು ಕಲರಿಂದು ಎಳ್ಳರಬಿ ಸೊಪ್ಪು ಬರುತ್ತೆ. ಅದರಲ್ಲಿ ಈ ಕೆಂಪು ಎಳ್ಳರಬಿ ಸೊಪ್ಪುದ್ರಿಂದ ತುಂಬ ವಿಟಮಿನ್ಸ್ ತುಂಬ ಇರುತ್ತೆ. ಅದನ್ನು ನಾವು ಜಾಸ್ತಿ ಸ್ವಲ್ಪ ಈ ಕೆಂಪು ಎಳ್ಳರಬಿ ಸೊಪ್ಪನ್ನೇ ಉಪಯೋಗಿಸೋದ್ರಿಂದ ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಇದರಲ್ಲಿ ತುಂಬ ಕ್ಯಾಲ್ಸಿಯಮ್ಮು ಭಾಳಷ್ಟು ಇರುತ್ತೆ. ಹಸಿರಲ್ಲೂ ಇರುತ್ತೆ, ಆದರೆ ಈ ಕೆಂಪಲ್ಲಿ ಸ್ವಲ್ಪ ಜಾಸ್ತಿ ಕ್ಯಾಲ್ಸಿಯಮ್ ಇರೋದು ನಿಜ. ಹಾಗಾಗಿ ನಾವು ಈ ಕೆಂಪು ಎಳ್ಳರಬಿ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಬನ್ನಿ, ನಾವು ಕೆಂಪು ಎಳ್ಳರಬಿ ಸೊಪ್ಪಿನ ಪಲ್ಯನ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸಾರಿ ಸಾರಿ ಬನ್ನಿ ಸ್ನೇಹಿತರೆ, ಇವಾಗ ನಾನು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ದಬ್ರಿ ಬಿಸಿಯಾಗಿದೆ. ಇದಕ್ಕೊಂದು ಸ್ವಲ್ಪ ನಾನು ಪಲ್ಯ ಮಾಡೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಸಣ್ಣ ಬೀಳುತ್ತಲ್ಲ, ಹಾಗಾಗಿ ನೋಡಿ ಸ್ನೇಹಿತರೆ, ಎಣ್ಣೆ ಬಿಸಿ ಆಗೈತೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಕಲಿಸ್ಬೇಕು. ಈರುಳ್ಳಿ ಸ್ವಲ್ಪ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ತನಕ ಸ್ವಲ್ಪ ನಾವು ಪಾತ್ರೆಯಲ್ಲಿ ಹುರ್ಕೊಂಬಿಡಬೇಕು.
ಇವಾಗ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಒಂದು ಎರಡು ಮೂರು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ, ಅದನ್ನು ಹಾಕ್ತಾಯಿದ್ದೀನಿ. ಈ ಕೆಂಪು ಎಳ್ಳರ್ಬಿ ಸೊಪ್ಪನ್ನ ನಾವು ತಿಂಗಳಿಗೊಂದು ಮೂರ್ನಾಲ್ಕು ಸತಿನಾದರೂ ತಿನ್ನಬೇಕು. ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಇದರ ಒಳ್ಳೆಯ ಕ್ಯಾಲ್ಸಿಯಂ ಇದೆ. ನಮ್ಮ ಹೆಣ್ಮಕ್ಳಿಗಂತೂ ನಮಗೆ ಇದು ತುಂಬ ಒಳ್ಳೆಯದು. ಕೆಂಪು ಎಳ್ಳರ್ಬಿ ಸೊಪ್ಪು ತಿನ್ನೋದ್ರಿಂದ ಭಾಳ ಒಳ್ಳೆಯ ಒಂದು ನಮಗೆ ಶಕ್ತಿ ಬರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗೆ ಘಮ ಬಿಟ್ಕೊಳ್ಳಿ, ಚೂರು ರಸ ಬಿಟ್ಕೊಂಡು ಆ ಬೆಳ್ಳುಳ್ಳಿ ಘಮ್ ಅಂತ ಬರಬೇಕು ಸ್ಮೆಲ್. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೆಂಪು ಎಳರ್ಬಿ ಸೊಪ್ಪನ್ನು ಹಾಕ್ತಾಯಿದ್ದೀವಿ. ಇದು ಎಷ್ಟು ತಕ್ಕೊಂಡು ಕಾಣುತ್ತೆ ಸೊಪ್ಪು, ತಾಳ್ಸಿದ ಮೇಲೆ ಸ್ವಲ್ಪನೇ ಆಗುತ್ತೆ ಸ್ನೇಹಿತರೆ, ತುಂಬ ಸ್ವಲ್ಪನೇ ಆಗುತ್ತೆ. ನೋಡಿದರೆ ಎಷ್ಟೊಂದು ಇದೇನಪ್ಪ ಸೊಪ್ಪು ಅನ್ಬೇಕು, ಅದು ತಾಳ್ಸಿದ್ರೆ ಸ್ವಲ್ಪನೇ ಆಗುತ್ತೆ. ನೋಡಿ ಇವಾಗ ನಾನು ತೋರಿಸ್ತೀನಿ. ಎಷ್ಟೊಂದು ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಹಾಕ್ಬೇಕಾದ್ರೆ ಎಷ್ಟೊಂದು ಕಾಣುತ್ತೆ, ಆಮೇಲೆ ಸ್ವಲ್ಪನೇ ಆಗ್ಬಿಡುತ್ತೆ ಅದು. ನೋಡಿ ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ಆ ಸೊಪ್ಪಿನ ರಸ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನ ಸಾರು ಜೊತೆ ಎಲ್ಲ ನೆಂಚ್ಕೊಳಕ್ಕೆ ಈ ಸೊಪ್ಪಿನ ಪಲ್ಯ ತುಂಬ ರುಚಿಯಾಗಿರುತ್ತೆ. ಈ ರೊಟ್ಟಿ ಮಾಡಿದಾಗ, ಚಪಾತಿ ಮಾಡಿದಾಗ ಸೈಡ್ ಡಿಶ್ ಆಗಿ ತಿನ್ನೋಕ್ಕೆ ಸೊಪ್ಪಿನ ಪಲ್ಯಗಳು ಚೆಂದ. ನೋಡಿರಿ ಎಷ್ಟು ಸ್ವಲ್ಪ ಆಗ್ತಾ ಬರ್ತಾಯಿದೆಯಲ್ಲ, ಎಷ್ಟೊಂದು ಸೊಪ್ಪು ಹಾಕಿದ್ದೆ ನಾನು. ನೋಡಿರಿ ಇಷ್ಟೇ ಎಷ್ಟು ಆಯ್ತದು ಸೊಪ್ಪು ಅಲ್ವಾ. ಇವಾಗ ಇನ್ನೂ ಸ್ವಲ್ಪನೇ ಆಗುತ್ತೆ ನಮ್ಮ ಪಲ್ಯ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಕೈಯಲ್ಲಿ ಅಂದಾಜಲ್ಲಿ ಹಾಕ್ತೀನಿ. ಇನ್ನೊಂದು ಸತಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು.
ಸ್ವಲ್ಪ ಚೆನ್ನಾಗಿ ಬೇಯಲಿ, ಇದನ್ನು ಮುಚ್ಚಿಟ್ಬಿಡ್ತೀವಿ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಕಲಿಸೋಣ ಕ್ಲೀನಾಗಿ. ಇನ್ನೂ ಬೇಯಬೇಕು, ಬೆಂದಿಲ್ಲ ನೋಡಿ, ಇಷ್ಟೇ ಆಗಿದೆ. ಇನ್ನೂ ಚೆನ್ನಾಗಿ ಬೇಯಬೇಕು ಸೊಪ್ಪು. ಬೇಯಲಿ ಬೇಯಲಿ, ಒಂದು ಸ್ವಲ್ಪ ಚೆನ್ನಾಗಿ ಬೇಯಲಿ. ನೋಡಿ ಸ್ನೇಹಿತರೆ, ಇವಾಗ ನಾವು ಸೊಪ್ಪು ಒಂದು ಪಲ್ಯ ಆಗಿದೆ ಅಂತ ನೋಡೋಣ. ಆಗಿದೆ ಪಲ್ಯ.
ನೋಡಿ ಸ್ನೇಹಿತರೆ, ಈಗ ಸೊಪ್ಪಿನ ಪಲ್ಯ ರೆಡಿ ಆಗ್ತಾ ಇದೆ. ಆವಾಗಲೇ ನಾನು ಎಷ್ಟೊಂದು ಸೊಪ್ಪು ಹಾಕಿದ್ದೆ ಅಲ್ಲ, ನೋಡಿ ಇಂಥ ಸೊಪ್ಪೆಲ್ಲ ಕ್ಲೀನಾಗಿ ಬೆಂದು ಇಷ್ಟೇ ಆಗಿದೆ ನಮ್ಮ ಸೊಪ್ಪಿನ ಪಲ್ಯ. ನೋಡಿ, ಇಷ್ಟೇ ಇಷ್ಟು ಸ್ವಲ್ಪನೇ ಆಗಿದೆ, ಅದು ಚೆನ್ನಾಗಿ ಬೆಂದಿದೆ ಮಾತ್ರ ಸೊಪ್ಪಿನ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಥರ ಸೊಪ್ಪಿನ ಪಲ್ಯ ಕ್ಲೀನಾಗಿ ಬೆಂದರೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ಅಂತ. ಇವಾಗ ನಾವು ಸೊಪ್ಪಿನ ಪಲ್ಯನ ಸರ್ವ್ ಮಾಡ್ಕೊತಾ ಇದ್ದೀವಿ ನಮ್ಮ ಬಟ್ಲದಲ್ಲಿ ಹಾಕ್ಕೊಂಡು. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನಮ್ಮ ಸೊಪ್ಪಿನ ಪಲ್ಯ ಈ ರೀತಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ನೋಡಿ ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ ಸ್ನೇಹಿತರೆ.